ಹಸಿದವರ ಒಡನೆಗೆ ಅನ್ನ ದಾನವನ್ನ ಮಾಡು ದೀನ ದುರ್ಬಲರಿಗೆ ಸಹಾಯವನ್ನ ಮಾಡು ಬಲವಿದ್ದಾಗ ದುರ್ಬಲರಿಗೆ ಸಹಾಯ ಮಾಡು ಅಧಿಕಾರವಿದ್ದಾಗ ನಿರ್ಗತಿಗರಿಗೆ ಸಹಾಯವನ್ನ ಮಾಡು ಅಂದಾಗ ಬದುಕು ಸಾರ್ಥಕವಾಗ್ತದೆ ಶರೀಫ ಅವನ ತಂದೆ ಮೊದಲು ನೀವು ನೋಡೋದು ಕಲಿ ಅಂತಾರೆ ಬಸವಣ್ಣನವರು ಕಲಬುರಗಿಯ ಶರಣ ಬಸವೇಶ್ವರನಂಥವರು ಭೀಮಾಶಂಕರ ಮಹಾರಾಜರಂಥವರು ಶಿಶುನಾಳ ಶರೀಫ್ರಂಥವರು ಗುಡ್ಡಾಪುರದ ವರದಾನೇಶ್ವರಿ ಅಂತವರು ಗತ್ತರ್ಗ ಭಾಗ್ಯವಂತಿ ಅಂತವರು ಶಿಶುನಾಳ ದೀಶ ನವಲಗುಂದದ ನಾಗಲಿಂಗಜ್ಜ ಇವರು ದೇವರನ್ನು ಹುಡುಕೊಂತ ಹೋಗಿಲ್ಲ ಹುಡುಕಿಕೊಂಡು ದೇವರನ್ನು ಹುಡುಕಿಕೊಂಡು ಹೋಗಿಲ್ಲ ತಮ್ಮೊಳಗ ತ ದೈವತ್ವದ ಶಕ್ತಿಯನ್ನು ಪ್ರಭೆಯನ್ನು ಕಳ್ಕೊಂಡ್ರು ಕಂಡುಕೊಂಡ್ರು ಗುರು ಸೇವೆಯನ್ನು ಮಾಡಿದರು ಈ ಲೋಕದೊಳಗ ಬಸವಣ್ಣನವರು ಬಹಳ ಸುಂದರವಾಗಿ ಹೇಳ್ತಾರ ಉಳ್ಳವರು ಶಿವಾಲಯವ ಕಟ್ಟುವರಯ್ಯ ನಾನೇನು ಕಟ್ಟಲಿ ಬಡಬಾಂದ ಬಸವಣ್ಣ ಏನು ಉಳ್ಳವರು ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಿ ಬಡವನಯ್ಯ ಯಾರು ಕಟ್ಟುತ್ತಾರೆ ಶಿವ ದೇವಸ್ಥಾನವನ್ನ ಶಿವಾಲಯವನ್ನು ಇದ್ದವರು ಕಟ್ಟ್ಯಾರನು ಇಲ್ಲ ಎಷ್ಟೋ ಜನ ಕೋಟಿ ಕೋಟಿ ಗಟ್ಟಲೆ ಸಂಪತ್ತಿದ್ರು ತಮ್ಮ ಹೊಟ್ಟೆಗೆ ನೆಟ್ಟಗೆ ಊಟ ಮಾಡಂಗಿಲ್ಲ ಫ್ರಿಜ್ನಾಗ ಇಟ್ಟರೆ ನಾವು ಮೂರು ಮೂರು ದಿವ್ಸ ಉಣ್ತಾವ ತಂಗ್ಳು ಅನ್ನೋಕ್ಕೆ ಹೆಸರು ಇರ್ತಾವ ಜೀರಿಗೆ ಹೆಚ್ಚಾಕಿದ್ರೆ ಜೀರಾ ರೈಸ್ ಆಗ್ತದೆ ಎಮ್ ಟಿ ಆರ್ ಮಸಾಲೆ ಹಾಕಿದ್ರೆ ಮಸಾಲ ರೈಸ್ ಆಗ್ತದೆ ನಗ್ತಾರು ನಮ್ಮ ನಮ್ಮನವರು ಸ್ವಲ್ಪ ಮಸಾಲೆ ಹೆಚ್ಚಿಗೆ ಹಾಕಿ ತಿನ್ನಿದ್ರೆ ಅದೇನು ಕರಡ್ ರೈಸ್ ಆಗ್ತದೆ ಬಸವಣ್ಣ ಹೇಳಿದ ಉಳ್ಳವರು ಶಿವಾಲಯವ ಕಟ್ಟುವರು ನಾನೇನು ಕಟ್ಟಲಿ ಬಡವ ಏನು ಉಳ್ಳವರು ರೊಕ್ಕ ಇದ್ದವರು ಎಲ್ಲರೂ ಗುಡಿ ಕಟ್ಟ್ಯಾರನು ಇಲ್ಲ ಒಂದು ದೇವಸ್ಥಾನ ನಿರ್ಮಾಣವಾಗಬೇಕ್ರೆ ಇಡೀ ಊರು ಜನ ಪಟ್ಟಿ ಹಾಕಿದ್ರೆ ಆ ಗುಡಿ ವಿನಃ ಒಬ್ಬನ ಕಟ್ತೀನಂದ್ರೆ ಅದು ಆಗೋದಿಲ್ಲ ಯಾರು ಪುಣ್ಯ ಉಳ್ಳವರು ಶಿವ ಬಸವಣ್ಣನವರು ಹೇಳ್ತಾರ ಯಾರು ಪೂರ್ವ ಜನ್ಮದೊಳಗ ಪುಣ್ಯ ಮಾಡ್ಯಾರ ಅವರಿಗೆ ಮಾತ್ರ ದೇವಸ್ಥಾನಗಳನ್ನು ಕಟ್ಟುವಂತ ಒಂದು ಯೋಗ್ಯತೆಯನ್ನು ಭಗವಂತ ಕೊಡ್ತಾನೆ ಎಲ್ಲರೂ ಕಟ್ಟಕ್ಕಾಗಂಗಿಲ್ಲ ಆಲಮೇಲ ಮಹಾನಗರದೊಳಗ ಎಷ್ಟೋ ಸಾವಿರಾರು ಜನಸಂಖ್ಯೆ ಇದೆ ಎಲ್ಲರೂ ಪುರಾಣಕ್ಕೆ ಬರಕ ಸಾಧ್ಯ ಏನು ಹಂಗಾಗಲ್ಲ ಅದು ಹಂಗಾಗೋದಿಲ್ಲ ಪುಣ್ಯ ಉಳ್ಳವರು ಶಿವಾಲಯವ ಕಟ್ಟ ನಾನೇನು ಕಟ್ಟಲಿ ಬಡವನಂತನ ಬಸವಣ್ಣ ಭಕ್ತಿ ಭಾಂಡಾರಿ ಎನಿಸಿಕೊಂಡಿರುವಂತಹ ಬಸವಣ್ಣನವರ ಬಾಯಲ್ಲಿ ಇಂತಹ ದೊಡ್ಡ ದೊಡ್ಡ ಮಾತುಳ ಬರಬೇಕಾದ್ರ ಭಕ್ತಿ ಅನ್ನೋದು ಎಷ್ಟು ಅನ್ನೋದು ನಾವು ಚಿಂತನ ಮಾಡಬೇಕಾಗ್ಯದ ಉಳ್ಳವರು ಶಿವಾಲಯವ ಕಟ್ಟುವರಯ್ಯ ನಾನೇನು ಕಟ್ಟಲಿ ಬಡವನಯ್ಯ ಎನ್ನ ಕಾಲುಗಳೇ ಕಂಬ ದೇಹವೇ ದೇಗುಲ ಶಿರ ಹೊನ್ನ ಕಳಸ ಅಂತನ ಬಸವಣ್ಣ ದೇಹವನ್ನೇ ದೇವಸ್ಥಾನವನ್ನಾಗಿ ಮಾಡಿ ದೇಹ ತುಂಬಿದ ಬಂಡಿ ಕಂಡಯ್ಯ ಅಂತರ ಜ್ಞಾನಿಗಳು ಎನ್ನ ಕಾಲುಗಳೇ ಕಂಬ ನನ್ನ ಕಾಲು ಏನೈತ್ತಲ್ಲ ಈ ಶರೀರವನ್ನೇ ದೇವಸ್ಥಾನಕ್ಕೆ ಹೋಲಿಕೆ ಮಾಡ್ತಾರೆ ಬಸವಣ್ಣನವರು ಎನ್ನ ಕಾಲುಗಳೇ ಕಂಬ ಎನ್ನ ಕಾಲುಗಳೇ ಕಂಬ ದೇಹವೇ ದೇಗುಲ ನಾಭಿ ಕಮಲದಿಂದ ಕಂಠದವರೆಗಿದು ದೇಗುಲವಾಗಬೇಕು ದೇಗುಲ ಆಗಬೇಕಂತೆಯೇ ಎಲ್ಲಿ ಕುತ್ತಿಗೆಯಿಂದ ನಾಭಿ ಕಮಲದವರೆಗೂ ಇದು ಎನ್ನ ದೇಹ ದೇಗುಲ ಶಿರ ಹೊನ್ನ ಕಳಸ ಅಂತನ ಬಸವಣ್ಣ ಬರೀ ಕಳಸ ಅಂದ್ರೆ ಆಗ್ತಿತ್ತು ಹೊನ್ನ ಕಳಸ ಬಂಗಾರಕ್ಕೆ ಕಳ ಕಸರು ಇರೋದಿಲ್ಲ ಬಂಗಾರ ಬಂಗಾರನೇ ಆಗಿರ್ತದೆ ಅದಕ್ಕೆ ಬಸವಣ್ಣ ಏನು ಹೇಳ್ತಾನ ಮನುಷ್ಯರಿಗೆ ಶಿರವನ್ನೇ ಹೊನ್ನ ಕಳಸ ಮಾಡಿಕೊಳ್ರಪ್ಪ ಹೊನ್ನ ಕಳಸ ಎನ್ನ ಶಿರವೇ ಹೊನ್ನ ಕಳಸ ಪಂಚ ಜ್ಞಾನೇಂದ್ರಿಯಗಳು ಪಂಚ ಕರ್ಮೇಂದ್ರಿಯಗಳು ನಾಲ್ಕು ಅಂತಃಕರಣಗಳು ಇಪ್ಪತ್ತೈದು ತತ್ವಗಳಿಂದ ನಿರ್ಮಾಣವಾಗಿರುವಂಥ ಈ ಒಂದು ಶರೀರ ಬಹಳ ಕಿಮ್ಮತ್ತಿನದಂತಾನ ಶಿರಹನ್ನ ಕಳಸವಯ್ಯ ಅಂದ ಬಸವಣ್ಣ ಕಾರಣ ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ ಮನ ತುಂಬಿದ ಬಳಿಕ ನಿಮ್ಮ ನೆನೆಯಲ್ಲಿಲ್ಲ ಮಹಾಂತ ಕೂಡಲ ಸಂಗಮ ದೇವ ಎದಕ್ಕೆ ಈ ಶಿರ ಕೊಟ್ಟನ ಶಿರ ಹೊನ್ನ ಕಳಸಂದನ ಒಳ್ಳೆದನ್ನ ಕೇಳು ಒಳ್ಳೆದನ್ನ ಮಾತಾಡು ಒಳ್ಳೆದನ್ನ ನೋಡು ಒಳ್ಳೆದನ್ನು ಗ್ರಹಿಸು ಒಳ್ಳೆದನ್ನು ಆಸ್ವಾದಿಸು ಅಂದಾಗ ನಿನ್ನ ಬದುಕು ಬಂಗಾರವಾಗ್ತದಂತಾನ ಬಸವಣ್ಣ ಅದಕ್ಕೆ ಬಸವಣ್ಣನವರು ಅಪ್ಪಣೆ ಕೊಡ್ತಾರ ಎನ್ನ ಶಿರವೇ ಹೊನ್ನ ಕಳಸವಯ್ಯ ಈ ಶಿರವೇ ಹೊನ್ನ ಕಳಸ ಬಂಗಾರ ಕಳಸ ಆಗ್ಬೇಕಿದು ಶಿರ ಬಂಗಾರದ ಕಳ್ಸಾಗಬೇಕು ಬರೀ ಹೊಲಸು ವಿಚಾರ ಇನ್ನೊಬ್ಬರ ಮನೆ ವಿಚಾರ ತುಂಬಿಕೊಂಡು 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 ತನ್ನ ಚಿಂತೆ ಬಿಡ್ತಾವ ಬರೀ ಮಂದಿ ಚಿಂತೆನ ಮಾಡಕೈತೆವ ಸುಖ ಸಿಗಂದ್ರೆ ಎಲ್ಲಿಂದ ಸಿಗತದ ನೆಮ್ಮದಿ ಸಿಗಂದ್ರೆ ಎಲ್ಲಿಂದ ಸಿಗ್ತದ ಹ ಯಾರಾದ್ರೂ ಒಂದು ಕೆಟ್ಟ ಮಾತಾಡಿದ್ರೆ ಅದನ್ನ ನೂರು ವರ್ಷಗಟ್ಟಲೆ ಶೇಡ್ ಇಟ್ಟುಕೊಂತಾರ ಒಳ್ಳೆ ವಾತಾವರಣ ಒಳ್ಳೆ ಮಾತುಗಳು ಸಾವಿರ ಮಂದಿ ಶರಣರು ಬಂದು ಹೇಳಿದ್ರು ಅದನ್ನ ನಮ್ಮ ಮಸ್ತಕದಲ್ಲಿ ಹಾಕೊಂಡಂಗೆ ಕೆಟ್ಟದ್ದು ಮಾತಾಡಿದ್ದು ಬಹಳ ದಿವಸ ಉಳಿತದಿತ್ತಲ್ಯಾಗ ಇವರು ಹೆಂಗ ದೊಡ್ಡವರಾದ್ರಂದ್ರ ಕಂಡವರ ಮಾತಿಗೆ ಕಿವಿಗೊಡಲಿಲ್ಲ ಪಕ್ಕದ ಮನೆಗೆ ಜಗಳ ನಡೆದತ್ತಂದ್ರೆ ಎಂಜಲಗೈಲಿ ಬರ್ತೀವಿ ಏನು ನಡೆದದ ಹಿಂಗೆ ಬರ್ತೀವಿ ಊಟ ಮಾಡಿದ ಬಿಟ್ಟು ಬರ್ತೀವಿ ಅಂದ್ರೆ ಹಿಂಗ್ ನೆಕ್ಕು ಅಂತ ಬರ್ತವೆ ನಮ್ಮ ಕಡೆ ಹಿಂಗ್ ನೆಕ್ಕು ಅಂತ ಪಕ್ಕದ ಮನೆಗೆ ಜಗಳ ಆದ್ರೆ ನಮಗೆ ಬಲು ಖುಷಿ ಯಾಕಂದ್ರೆ ನಮ್ಮ ಮನಸ್ಥಿತಿಯನ್ನು ಆ ಮಟ್ಟಕ್ಕೆ ತಗೊಂಡು ಬಂದು ನಿಲ್ಲಿಸಿವಿ ಯಾಕೆ ಕೇಳುವ ಭಾವನೆ ಇಲ್ಲವಲ್ಲ ಇಲ್ಲ ಬಸವಣ್ಣ ಇದು ಹೊನ್ನ ಕಳಸ ಕೊಟ್ಟನ ಭಗವಂತ ಇದು ಮನುಷ್ಯ ಜನ್ಮ ಕೊನೆಯದ ಒಳ್ಳೆದನ್ನ ಮಾಡು ಒಳಿತು ಮಾಡು ಒಳ್ಳೆಯದನ್ನ ಮಾಡು ಶಿರವೇ ಹೊನ್ನ ಕಳಸವಯ್ಯ ಸ್ಥಾವರ ಉಂಟು ಮನುಷ್ಯ ನಿರ್ಮಾಣ ಮಾಡಿರ್ತಕ್ಕಂಥ ದೇವಸ್ಥಾನಗಳು ಗುಡಿ ಗುಂಡಾರಗಳು ಲಿಂಗಗಳು ಹೋಗಬಹುದು ಸ್ಥಾವರ ಉಂಟು ಜಂಗಮ ಕಳಿವಿಲ್ಲ ಅಂತನ ಜಂಗಮ ಅಂದ್ರೆ ಜಾತಿಯ ಜಂಗಮ ಅಲ್ಲ ನೀ ಮಾಡಿದ ಪುಣ್ಯ ಹಸಿದು ಬಂದವರ ಒಡಲಿಗೆ ಕೊಟ್ಟಂಥ ಅನ್ನ ಒಬ್ಬ ಶಿವಯೋಗಿ ನಿಮ್ಮ ಮನೆಗೆ ಒಂದು ತುತ್ತು ಅನ್ನ ಉಂಡು ನಿಮಗೆ ಒಳ್ಳೇದಾರಲೆ ತಿಳ್ಕೊಂಡು ಆಶೀರ್ವಾದ ಮಾಡಿದ್ರ ಶಿವಯೋಗಿನೇ ಸಂತೃಪ್ತಿ ತೃಪ್ತಿ ಭವತಿ ಶಂಕರ ತೃಪ್ತಿಯ ತನ್ಮಯಂ ವಿಶ್ವಮೇತಿ ಚರಾಚರ ಅಂತ ಹೇಳ್ತದ ಮಂತ್ರ ಒಬ್ಬ ಶಿವಯೋಗಿಗೆ ಒಬ್ಬ ಬಡವನಿಗೆ ಒಬ್ಬ ಭಿಕ್ಷುಕನಿಗೆ ಒಂದು ತುತ್ತು ಅನ್ನ ಹಾಕಿದ್ರೆ ಪುಣ್ಯ ಬರ್ತದ ಗುಡಿ ಗುಂಡಾರಗಳಿಗೆ ಹೋಗಿ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗಿ ತಾವೆಲ್ಲ ಮಾಡಿದ ಪಾಪು ಅಂತ ತಿಳ್ಕೊಂಡು ಕಂತೆ ಕಂತೆ ಹಣವನ್ನು ದೇವರು ಹುಂಡಿಗೆ ಹಾಕಿದ್ರ ಪುಣ್ಯ ಬರೋದಿಲ್ಲ ಅಂತಾರ ಪುಣ್ಯ ಬರೋದಿಲ್ಲ ಹಿಂದುಗಳ ದುಡ್ಡು ಸಮಾಜ ಘಾತಕ ಶಕ್ತಿಗಳಿಗೆ ಉಪಯೋಗವಾಗ್ತದೆ ನಮಗೆ ಬುದ್ಧಿ ಬರಬಂದು ಮನೆ ಮುಂದೆ ಬಂದರೆ ತುತ್ತ ಅನ್ನ ಹಾಕಂಗಿಲ್ಲ ದೇವಸ್ಥಾನಗಳ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಪ್ರವಾಸ ಹೋಗಿ ಗಾಡಿ ಹೋಗಿ ಲಕ್ಷ ಲಕ್ಷ ಹಣವನ್ನು ಹಾಕ್ತೀವಿ ಆ ಹಣ ಎಲ್ಲಿಗೆ ಹೋಗ್ತದೆ ಅನ್ನೋ ವಿಚಾರ ನಮಗಿಲ್ಲ ನಮ್ಮನ್ನು ತುಳುಕತಿತ್ತು ಸಮಾಜ ಬಸವಣ್ಣ ಅಲ್ಲಿ ಹುಡುಕಬೇಡ ದೇವನ ಇಲ್ಲಿ ಹುಡುಕು ಹಸಿದವರ ಒಡನಿಗೆ ಅನ್ನ ದಾನವನ್ನು ಮಾಡು ದೀನ ದುರ್ಬಲರಿಗೆ ಸಹಾಯವನ್ನ ಮಾಡು ಬಲ ದುರ್ಬಲರಿಗೆ ಸಹಾಯ ಮಾಡು ಅಧಿಕಾರವಿದ್ದಾಗ ನಿರ್ಗತಿಗರಿಗೆ ಸಹಾಯವನ್ನ ಮಾಡು ಅಂದಾಗ ಬದುಕು ಸಾರ್ಥಕವಾಗ್ತದೆ ಶರೀಫ ಅವನ ತಂದೆ ತಾಯಿಯ ಇರತಕ್ಕಂಥ ಹಜರತ್ ಹಿಮಾಮ ಸಾಹೇಬ ಹಜ್ಜು ಮರ ಎಂತ ಸುಂದರವಾದ ಸಂಸಾರ ಶಿಟ್ಟು ಸಿಡಿಮಿಡಿ ಕ್ಲೈಭ್ಯ ಮೂರ್ಖತನ ಹಠಮಾರಿತನ ತನ ಯಾವುದೇ ಇದ್ದಿಲ್ಲ ಭಗವಂತನ ನಾಮ ಸ್ಮರಣೆಯನ್ನ ಮಾಡಿದರು ನಂಬಿ ಕರೆಗಡೆ ಓ ಎನ್ನನೆ ಶಿವನು ಕೊಂಬ ಮೆಟ್ಟು ಕೂಗೆಂದ ಕೂಡಲ ಸಂಗಮ ದೇವ ಎನ್ನುವಂತೆ ಶಿವನ ಚಿಂತನೆ ಮಾಡಿದ್ಲು ಇವರ ಸಂಸಾರವನ್ನು ಕಂಡು ಇಡೀ ಶಿಶುವಿನ ಆಳದ ಜನರೆಲ್ಲರೂ ಆಶ್ಚರ್ಯ ಚಕಿತರಾದರು ಎಂಥ ಸಂಸಾರವಿದು ಎಂಥ ಸಂಸಾರ ಯಾರನಾದರೂ ಸಂಸಾರ ಚಲೋ ಇರ್ತದ ಆರು ಹುಳಿ ಇಂಡವ್ರು ಬಹಳ ಮಂದಿ ಆದ್ರೆ ಈ ಜಗತ್ತಿನಾಗ ತಿಳ್ಕೋರಿ ಚಾಡಿ ಹೇಳುವ ಮಂದಿ ಜಗದಾಗ ತುಂಬ್ಯಾರ ತಂಗಿ ಚಾಡಿಯ ಮಾತು ಕೇಳಬ್ಯಾಡ ಹೇಳುವ ಮಂದಿ ಜಗದಿ